ಕೆರೆಯಲ್ಲಿ ಈಜಾಡಲು ಹೋಗಿ ಸಾವಿಗೀಡಾಗಿದ್ದ ತಾಲೂಕಿನ ಮುತ್ತಿಗೆ ಗ್ರಾಮದ 4 ಸಂತ್ರಸ್ತ ಕುಟುಂಬಸ್ಥರ ಮನೆಗೆ ರಾಜ್ಯ ಗೃಹ ಮಂತ್ರಿ ಪರಮೇಶ್ವರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಭೇಟಿ ನೀಡಿ ಸಾಂತ್ವನ ಹೇಳಿ 8 ಲಕ್ಷ ರೂ ಆರ್ಥಿಕ ನೆರವು ನೀಡಿದ್ದಾರೆ. ತಾಲೂಕಿನ ಕದಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ತಿಗೆ ಗ್ರಾಮದ ಬಳಿ ಇರುವ ತೋಟದಮ್ಮನ ಕೆರೆಯಲ್ಲಿ ಕಳೆದ ಮೇ ತಿಂಗಳ 16ರಂದು ಮೃತಪಟ್ಟ ಮುತ್ತಿಗೆ ಗ್ರಾಮದ ಜೀವನ್, ಸಾತ್ವಿಕ್, ವಿಶ್ವ, ಪೃಥ್ವಿ, ಚಿರಾಗ್ ಎಂಬ ಮಕ್ಕಳ ಕುಟುಂಬಸ್ಥರಿಗೆ ತಲಾ 2 ಲಕ್ಷ ರೂಗಳಂತೆ 8 ಲಕ್ಷ ರೂಗಳನ್ನು ಸರ್ಕಾರದ ವತಿಯಿಂದ ಸಹಾಯಧನವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಹಾಗೂ ರಾಜ್ಯ ಗೃಹ ಮಂತ್ರಿ ಪರಮೇಶ್ವರ್ ರವರು, ಚುನಾವಣಾ ನೀತಿ ಸಮಿತಿ ಜಾರಿ ಇಟ್ಟ ಹಿನ್ನೆಲೆಯಲ್ಲಿ ನಾವು ಗ್ರಾಮಕ್ಕೆ ಭೇಟಿ ನೀಡಲು ಸಾಧ್ಯವಾಗಿರಲಿಲ್ಲ. ಈಗ ಭೇಟಿ ನೀಡಿ ಸಂತ್ರಸ್ತ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬುವ ಕೆಲಸ ಮಾಡಿದ್ದೇವೆ. ನಮ್ಮಿಂದ ಕುಟುಂಬಕ್ಕೆ ಸರ್ಕಾರದಿಂದ ಸಾಧ್ಯವಾದ ಎಲ್ಲ ನೆರವು ದೊರಕಿಸಿಕೊಡಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸತ್ಯಭಾಮ, ಜಿಲ್ಲಾ ವರಿಷ್ಠಾಧಿಕಾರಿ ಸುಜೀತಾ, ಉಪವಿಭಾಗಾಧಿಕಾರಿ ಶ್ರುತಿ, ಶಾಸಕರಾದ ಸಿಮೆಂಟ್ ಮಂಜುನಾಥ, ಶಿವಲಿಂಗೇಗೌಡ, ಕಾಂಗ್ರೆಸ್ ಮುಖಂಡರಾದ ಮುರಳಿ ಮೋಹನ್, ಮೋಹನ್ ಸೇರಿದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಕಾರ್ಯಕರ್ತ ಮುಖಂಡರು ಹಾಜರಿದ್ದರು.
ಮುನ್ನಡೆ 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 ಮುನ್ನಡೆ.
ರಿವ್ಯೂ ಪರಿಶೀಲನೆ ಕನ್ನಡದಲ್ಲಿ ಇಲ್ಲಪ್ಪ, ಎಲ್ಲ ಜಿಲ್ಲೆ ಮಾಡಿದ್ವಿ.
ಏ ಆರಂಭ ಅಲ್ಲ ರೀ.
ನಾನು ಈಗ ಎಷ್ಟು ಸರಿ, ಮೂರನೇ ಸರಿ ಹೋಮ್ ಮಿನಿಸ್ಟರ್ ಆಗಿರೋದು. ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ಗಳು ಮಾಡ್ಕೊಂಡು ಬರ್ತಾ ಇರ್ತೀವಿ. ಎಲ್ಲ ಹೋದಾಗೆಲ್ಲ ಹೋದಾಗೆಲ್ಲ
ಸರ್ವೇ ಸಾಮಾನ್ಯವಾಗಿ ಯಾವೆಲ್ಲ ಜಿಲ್ಲೆಗೆ ಭೇಟಿ ಕೊಡ್ತಾರೋ ಆ ಜಿಲ್ಲೆನಲ್ಲಿ ರಿವ್ಯೂ ಮಾಡ್ತಕ್ಕಂಥ ಒಂದು ಪರಿಪಾಠ ಅವರು ಪಾಲಿಸ್ಕೊಂಡಿದ್ದಾರೆ. ನಾನು ಈ ಒಂದು ಕಾರ್ಯಕ್ರಮಕ್ಕೆ, ಅಂದ್ರೆ ಈ ಒಂದು ಸಾಂತ್ವನ ಹೇಳ್ತಕ್ಕಂಥದ್ದು ಬಂದು ಭಾಗವಹಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡಿದ್ದೆ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರ ಪರವಾಗಿ. ಆ ಹಿನ್ನೆಲೆಯಲ್ಲಿ ಬಂದಿದ್ದಾರೆ. ಇದು ಒಂದು ಕಾರ್ಯಕ್ರಮ ಮುಗಿದ ಮೇಲೆ ರಿವ್ಯೂನು ಕೂಡ ಮಾಡ್ತಾರೆ. ನಂತರ ವಿವರವಾಗಿ ಎಲ್ಲ ವಿಚಾರಗಳನ್ನು ಹೇಳ್ತಾರೆ.
ಬೇಕಾದ್ರೂ ಪ್ರಶ್ನೆ,
Okay, thank you.
ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ಒಂದು ತಾತ್ಕಾಲಿಕ ನೆರವನ್ನ ನೀಡ್ತಕ್ಕಂಥದ್ದು. ಈ ದೃಷ್ಟಿನಲ್ಲಿ ಏನು ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣದಿಂದಾಗಿ ಯಾರು ಕೂಡ ನಾವು ಸಾಂತ್ವನ ಹೇಳಲಿಕ್ಕೆ ಬರೋದಾಗಲಿ ಅಥವಾ ಅವ್ರಿಗೇನಾದ್ರು ಒಂದು ಪರಿಹಾರವನ್ನ ದೊರಕಿಸ್ಕೊಡ್ತಕ್ಕಂಥದ್ದಾಗಲಿ ಮಾಡ್ಲಿಕ್ಕಾಗಿಲ್ಲ, ವಿಳಂಬ ಆಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಸಹಮತ ವ್ಯಕ್ತಪಡಿಸ್ತೇವೆ. ಪಾಪ ಹುಡುಗರ್ದು ಎಲ್ಲ 11 ವರ್ಷ, 12 ವರ್ಷ, 13 ವರ್ಷ.
ಆ ರಿವ್ಯೂ ಪರಿಶೀಲನೆ ಕನ್ನಡದಲ್ಲಿ. ಇಲ್ಲಪ್ಪ, ಎಲ್ಲ ಜಿಲ್ಲೆ ಮಾಡಿದ್ವಿ.
ಏ ಆರಂಭ ಅಲ್ಲ ರೀ.
ನಾನು ಈಗ ಎಷ್ಟು ಸರಿ, ಮೂರನೇ ಸರಿ ಹೋಮ್ ಮಿನಿಸ್ಟರ್ ಆಗಿರೋದು. ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ಗಳು ಮಾಡ್ಕೊಂಡು ಬರ್ತಾ ಇರ್ತೀನಿ. ಎಲ್ಲ ಹೋದಾಗೆಲ್ಲ ಹೋದಾಗೆಲ್ಲ
ಸರ್ವೇ ಸಾಮಾನ್ಯವಾಗಿ ಯಾವೆಲ್ಲ ಜಿಲ್ಲೆಗೆ ಭೇಟಿ ಕೊಡ್ತಾರೆ, ಆ ಜಿಲ್ಲೆನಲ್ಲಿ ರಿವ್ಯೂ ಮಾಡ್ತಕ್ಕಂಥ ಒಂದು ಪರಿಪಾಠ ಅವರು ಪಾಲಿಸ್ಕೊಂಡಿದ್ದಾರೆ. ನಾನು ಈ ಒಂದು ಕಾರ್ಯಕ್ರಮಕ್ಕೆ, ಅಂದ್ರೆ ಈ ಒಂದು ಸಾಂತ್ವನ ಹೇಳ್ತಕ್ಕಂಥದ್ದು ಬಂದು ಭಾಗವಹಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡಿದ್ದೆ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರ ಪರವಾಗಿ. ಆ ಹಿನ್ನೆಲೆಯಲ್ಲಿ ಬಂದಿದ್ದಾರೆ. ಇದು ಒಂದು ಕಾರ್ಯಕ್ರಮ ಮುಗಿದ ಮೇಲೆ ರಿವ್ಯೂನು ಕೂಡ ಮಾಡ್ತಾರೆ. ನಂತರ ವಿವರವಾಗಿ ಎಲ್ಲ ವಿಚಾರಗಳನ್ನು ಹೇಳ್ತಾರೆ.
ಬೇಕಾದ್ರೂ ಪ್ರಶ್ನೆ,
Okay, thank you.
ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ಸರ್, ನಮ್ದೊಂದು ಕ್ವಶನ್ ಇದೆ ಸರ್, ನಮ್ದೊಂದು.